ಹರೇ ಕೃಷ್ಣ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಲಕ್ಷ್ಮಿ ಅವರು ತನ್ನ ಗಂಡನ ನಿರಪರಾಧಿ ಅಂತ ಸಾಬೀತು ಮಾಡಲು ಏನೆಲ್ಲ ಕಷ್ಟವನ್ನು ಪಡ್ತಾ ಇದ್ದಾರೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಕಾರುಣ್ಯ ಆಂಟಿ ಬಂದು ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದ್ದೀರಾ ಆಂಟಿ ಅಂತ ಲಕ್ಷ್ಮಿ ಕೇಳಿದಾಗ, ಹೌದು ಕೀರ್ತಿ ಎಲ್ಲನೂ ಹೇಳಿದಾಳೆ ನನಗೆ, ಅವಳು ಜೀವಂತ ಸಾಕ್ಷಿ ಅಂತ ಹೇಳ್ತಾರೆ. ಇದನ್ನು ನಂಬಿ ಲಕ್ಷ್ಮಿ ತುಂಬ ಸಂತೋಷದಿಂದ ಆಯಿತು ಆಂಟಿ, ನಾನು ನಾಳೆನೇ ಪ್ರೆಸ್ ಮೀಟ್ನ ಕರಿತೀನಿ ಅಂತ ಹೇಳ್ತಾರೆ. ಎಲ್ಲರೂ ಪ್ರೆಸ್ ಮೀಟ್ ಹಾಲ್ಗೆ ಹೋಗ್ತಾರೆ. ಕೀರ್ತಿ ಅವ್ರನ್ನೆಲ್ಲ ನೋಡಿ ಭಯವಾಗಿ ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತ ಹೇಳಿದಾಗ, ಅದೇ ನೀನು ನಿನ್ನೆ ಹೇಳ್ದೆಲ್ಲ ನಮ್ಮ ಮುಂದೆ, ಅದನ್ನು ಇಲ್ಲಿ ಹೇಳಿದ್ರೆ ಸಾಕು ಅಂತ ಹೇಳ್ತಾರೆ. ಆಯಿತು ಲಕ್ಷ್ಮಿ, ನಾನು ಎಲ್ಲನೂ ಹೇಳ್ತೀನಿ, ಆದರೆ ನೀನು ಇಯರ್ಫೋನ್ ಹಾಕಿಲ್ಲ ನನಗೆ ಅಂತ ಹೇಳಿದಾಗ ಸುಪ್ರೀತಾ ಅವರು, ನೀನು ಕೀರ್ತಿನ ಇನ್ನೂ ರೆಡಿ ಮಾಡಿಲ್ವಾ ಅಂತ ಹೇಳ್ತಾರೆ. ಆಗ ಚಿಕ್ಕಮ್ಮ, ಇಲ್ಲೆಲ್ಲ ಅದನ್ನೆಲ್ಲ ಹೇಗೆ ಮಾಡೋಕ್ಕಾಗುತ್ತೆ, ಆಮೇಲೆ ದೊಡ್ಡ ರಾದ್ಧಾಂತ ಆಗೋಗುತ್ತೆ. ಕೀರ್ತಿ, ನೀನೇನು ಭಯಪಡಬೇಡ, ನೀನು ಏನು ನೋಡಿದೆಯೋ ಹೋಟ್ಲಲ್ಲಿ ಏನೇನೆಲ್ಲ ಆಯಿತೋ ಅಷ್ಟನ್ನು ಮಾತ್ರ ಹೇಳಿದರೆ ಸಾಕು ಅಂತ ಹೇಳ್ತಾರೆ. ನನಗೆ ಭಯ ಆಗುತ್ತೆ ಲಚ್ಚಿ, ನಾನು ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ನೀನು ಇಯರ್ಫೋನ್ ಹಾಕಿದ್ರೆ ನನಗೆ ಧೈರ್ಯ ಬರುತ್ತೆ, ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಲಕ್ಷ್ಮಿ, ಇಲ್ಲಿ ಏನು ಸಿಂಹ ಹುಲಿ ಚಿರತೆ ಇದೆಯಾ, ಇಲ್ಲಿ ಯಾರೂ ಇಲ್ಲ, ನಿನ್ನ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ, ಬೇಕಾದರೆ ನಾನು ನಿನ್ನ ಪಕ್ಕದಲ್ಲೇ ಕೂರ್ತೀನಿ, ಏನೇನು ನಡೀತು ಅನ್ನೋದನ್ನು ನೀನು ಎಲ್ಲರ ಮುಂದೆ ಹೇಳಿದ್ರೆ ಸಾಕು ಅಂತ ಹೇಳ್ತಾರೆ. ಆದರೆ ಕೀರ್ತಿಗೆ ಭಯ ಆಗ್ತಾ ಇರುತ್ತೆ. ಕಡೆಗೆ ಪ್ರೆಸ್ ಮೀಟು ಶುರು ಆಗುತ್ತೆ. ಪ್ರೆಸ್ನವರೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ. ಲಕ್ಷ್ಮಿ ಅವರು, ಇವತ್ತು ನಾನು ಪ್ರೆಸ್ ಮೀಟ್ನ ಕರೆದಿರೋ ಉದ್ದೇಶ ನನ್ನ ಗಂಡ ನಿರಪರಾಧಿ ಅಂತ ಪ್ರೂವ್ ಮಾಡೋದಕ್ಕೆ, ಇದನ್ನು ಕಣ್ಣಾರೆ ನೋಡಿದ ಕೀರ್ತಿ ಅವರು ಹೇಳ್ತಾರೆ ಅಂತ ಹೇಳ್ತಾರೆ. ಆದರೆ ಕೀರ್ತಿ ಏನೂ ಹೇಳಲ್ಲ, ಭಯ ಭೀತಳಾಗಿ ನಾನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀನಿ, ನನ್ನನ್ನು ನಂಬಿ ನನ್ನ ಬಿಟ್ಬಿಡಿ ಅಂತ ಅಂದ್ಬಿಟ್ಟು ಓಡೋಗ್ಬಿಡ್ತಾರೆ. ಲಕ್ಷ್ಮಿ ಬಂದು ಎಷ್ಟೇ ಸಮಾಧಾನ ಮಾಡಿದ್ರೂ ಕೂಡ ಕೀರ್ತಿ ಇಲ್ಲ, ನನಗೆ ಭಯ ಆಗುತ್ತೆ, ನನ್ನನ್ನೇನು ಕೇಳಬೇಡಿ, ನನ್ನನ್ನು ಬಿಟ್ಬಿಡಿ, ನನ್ನನ್ನು ಯಾಕೆ ಇಷ್ಟು ಚಿತ್ರಹಿಂಸೆ ಮಾಡ್ತಿದ್ದೀರಾ ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ. ಆಗ ಅನನ್ಯಾಗೆ ಸಂತೋಷ ಆಗುತ್ತೆ. ಕಡೆಗೆ ಈ ಡಮ್ಮಿ ಸಾಕ್ಷಿನ ನಂಬಿಕೊಂಡು ಇವಳು ಇಷ್ಟೆಲ್ಲ ರಾದ್ಧಾಂತ ಮಾಡಿದಾಳೆ, ಕಡೆಗೂ ನಾನು ಗೆದ್ದೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಅವರು ಹೇಗಾದರೂ ಮಾಡಿ ನಾನು ಈ ಕೇಸಿಂದ ವೈಷ್ಣವರನ್ನ ಪಾರ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಪ್ರೆಸ್ ಮೀಟ್ಗೆ ಮತ್ತೆ ಬರ್ತಾರೆ. ಲಕ್ಷ್ಮಿ ಬಂದಿದ್ದನ್ನು ನೋಡಿ ಪತ್ರಿಕೋದ್ಯಮದವರೆಲ್ಲರೂ ಒಂದೇ ಸಲ ತಿರುಗಿಬಿಡ್ತಾರೆ. ಏನು ಲಕ್ಷ್ಮಿ ಅವರೇ, ನಮ್ಮ ತಾಳ್ಮೆನ ಪರೀಕ್ಷೆ ಮಾಡ್ತಿದ್ದೀರಾ ನೀವು, ಏನು ಸಾಕ್ಷಿನ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಕೇಳ್ತಾರೆ. ಲಕ್ಷ್ಮಿ ಅವರು ದಯವಿಟ್ಟು ಸ್ವಲ್ಪ ಸುಮ್ಮನಿರಿ, ಏನೋ ಸ್ವಲ್ಪ ಅವ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದಕ್ಕೋಸ್ಕರ ಅವರು ಮಾತಾಡೋಕ್ಕೆ ಹೆದರ್ತಾ ಇದ್ದಾರೆ, ಅವರು ಸ್ವಲ್ಪ ನರ್ವಸ್ ಆಗಿದ್ದಾರೆ, ನನ್ನ ಹತ್ರ ಇನ್ನೊಂದು ಸಾಕ್ಷಿ ಇದೆ ಅಂತ ಹೇಳ್ತಾರೆ. ಆಗ ಅನನ್ಯ ಅವರು ಸಿಕ್ಕಿದ್ದೆ ಚಾನ್ಸು ಅಂತ ಅಂದ್ಬಿಟ್ಟು ಇವಳು ಇನ್ನೊಂದು ಸಾಕ್ಷಿ ಮತ್ತೊಂದು ಸಾಕ್ಷಿ ಅಂತ ಹೇಳ್ತಾ ಇರ್ತಾಳೆ, ನೀವು ಅದನ್ನೆಲ್ಲ ನಂಬಿಕೊಂಡು ಇಲ್ಲಿ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾರೆ. ಆಗ ಏನು ಮೇಡಮ್ ಸರಿಯಾಗಿ ಹೇಳಿ ಅಂತ ಹೇಳಿದಾಗ, ಹೌದು ನನ್ನ ಹತ್ರ ಇನ್ನೊಂದು ಸಾಕ್ಷಿ ಇದೆ, ಬನ್ನಿ ಎಲ್ಲರೂ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಹೋಗ್ತಾರೆ. ಒಂದೇ ಸಮ ಅಷ್ಟೊಂದು ಜನ ಬಂದಿದ್ದು ನೋಡಿ ಹೋಟೆಲ್ ಮ್ಯಾನೇಜರು, ನಿಂತ್ಕೊಳ್ಳಿ, ಇಲ್ಲಿ ಯಾಕೆ ಗುಂಪು ಗುಂಪಾಗಿ ಬಂದಿದ್ದೀರಾ, ಇಲ್ಲೇನು ನಡೀತಾ ಇದೆ ಅಂತ ಕೇಳ್ತಾರೆ. ಆಗ ಲಕ್ಷ್ಮಿ ಅವರು ನಡೆದ ಎಲ್ಲ ಸಂಗತಿಯನ್ನು ಹೇಳ್ತಾರೆ. ಸರ್, ದಯವಿಟ್ಟು ನನಗೆ ಹೆಲ್ಪ್ ಮಾಡಿ, ನನ್ನ ಗಂಡ ನಿರಪರಾಧಿ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ಮ್ಯಾನೇಜರು ಆಯಿತು ಅಂತ ಹೇಳಿಬಿಟ್ಟು ಇವಾಗ ಏನಾಗಬೇಕು ನಿಮಗೆ ಅಂತ ಕೇಳ್ತಾರೆ. ಆಗ ಲಕ್ಷ್ಮಿ ಅವರು ನಿನ್ನೆ ಏನೇನೆಲ್ಲ ನಡೀತೋ CC ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿರುತ್ತಲ್ವ, ಅದನ್ನು ನಾವು ನೋಡಬೇಕು ಅಂತ ಹೇಳ್ತಾರೆ. ಆಗ ಓ ಹೌದಾ ಮೇಡಮ್, ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎಲ್ಲನೂ ಕ್ಯಾಪ್ಚರ್ ಆಗಿರುವಂಥ ವಿಡಿಯೋ ಪ್ಲೇ ಆಗುತ್ತೆ. ಇದು ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಇವಾಗ ಏನು ಹೇಳ್ತೀರಾ, ಸತ್ಯ ಯಾವತ್ತಿದ್ರು ಸತ್ಯ ತಾನೇ. ನೋಡಿ ಕೀರ್ತಿ ಅಲ್ಲಿದ್ದಾಳೆ, ಪಾಪ ಅವರು ಹೇಳೋದಕ್ಕೆ ಸಂಕೋಚ ಆಯಿತು ಅಂತ ಕಾಣಿಸುತ್ತೆ ಅಂತ ಹೇಳಿದಾಗ ಅನನ್ಯ ಅವರು ನಾಚಿಕೆಯಿಂದ ಇವಾಗ ಏನಪ್ಪ ಮಾಡೋದು ಅಂತ ಹೆದರ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ರ ತಂದೆ ಬಂದು ಕಪಾಳಕ್ಕೆ ಬಾರಿಸ್ತಾರೆ. ನೋಡಿ, ನಿಮ್ಮ ತಪ್ಪನ್ನು ಎತ್ತಾಕಬೇಕು, ನಿಮ್ಮನ್ನು ಎಲ್ಲರ ಮುಂದೆ ಕೆಳಗಡೆ ಇಳಿಸಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನೆಲ್ಲ ಮಾಡಿಲ್ಲ. ನನಗೆ ನನ್ನ ಗಂಡ ಇಂಪಾರ್ಟೆಂಟು, ಅವರು ನಿರಪರಾಧಿ ಅಂತ ಪ್ರೂವ್ ಆಗಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟೆ. ದಯವಿಟ್ಟು ಇನ್ನು ಮುಂದೆ ಈ ಥರ ಯಾರಿಗೂ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಎಲ್ಲರೂ ಸಾರಿ ಸಾರಿ ಮೇಡಮ್, ನಿಮ್ಮನ್ನು ನಾವು ಇಷ್ಟೊತ್ತವರೆಗೂ ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ವಿ ಅಂತ ಹೇಳ್ತಾರೆ. ನೋಡಿ, ಯಾರ ಮೇಲೂ ಅಷ್ಟೇ, ಯಾರೋ ಒಂದು ಸುಳ್ಳು ಆಪಾದನೆ ಮಾಡಿದ್ರೆ ಅದು ನಿಜನಾ ಸುಳ್ಳ ಅಂತ ತಿಳ್ಕೊಳ್ದಿರಾ ಈ ಥರ ಯಾರಿಗೂ ಅವಮಾನ ಮಾಡೋಕ್ಕೆ ಹೋಗಬೇಡಿ, ಸತ್ಯನ ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರೂ ಸಂತೋಷದಿಂದ ಆಯಿತು ಮೇಡಮ್, ಸಾರಿ, ನಮ್ಮಿಂದ ತಪ್ಪಾಗಿದೆ ಅಂತ ಹೇಳ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.